ಶಿವಲಿಂಗ ಎಂದು ಬರ್ಲಾತನ ಗುರು, ಶಿವಜಂಗಮ ಎಂದು ಬರ್ಲಾತನ ಗುರು, ಶಿವಪ್ರಸಾದ ಎಂದು ಬರ್ಲಾತನ ಗುರು, ಶಿವ ಆಚಾರ್ಯ ಎಂದು ಬರ್ಲಾತನ ಗುರು, ಇಂತಿ ಪಂಚವಿದೆ ಪಂಚಬ್ರಹ್ಮಂದ ಮಹಾಮಹಿಮ ಸಂಗನ ಬಸವಣ್ಣನು ಎನಗೆ ಗುರು, ನಿಮಗೆ ಗುರು, ಜಗಲೋಕ ಗುರುಕಣ ಗುಹೇಶ್ವರ. ಲೋಕಪೂಜ್ಯ ಜಗದ್ಗುರು ಬಸವಣ್ಣನವರನ್ನು, ಏಳು ಎಪ್ಪತ್ತಮರಗಳನ್ನ, ಲಕ್ಷ ತೊಂಬತ್ತಾರು ಸಾವಿರ ಜನರನ್ನು, ಇವರ ಅಕ್ಕ ಮಹಾದೇವರನ್ನು, ಪರಮಶಕ್ತಿ ಡಾಕ್ಟರ್ ಚಂದ್ರಶೇಖರ ಪಟ್ಟದೇವರನ್ನ ಮೊದಲು ಸ್ಮರಿಸಿಕೊಂಡು ಇಂದಿನ ಈ ಕಾರ್ಯಕ್ರಮದಲ್ಲಿ ಭಾಗಿಯಾದಂಥ ಎಲ್ಲ ನನ್ನ ಶರಣರಿಗೂ ಪೂಜ್ಯರಿಗೂ ಎಲ್ರಿಗೂ ನನ್ನ ಶರಣಾರ್ಥಿ ತಿಳಿಸುತ್ತಾ, ಇವತ್ತೇನು ಇಲ್ಲಿ ನಾವು ವಿಶೇಷ ಬಂದಿರೋದಂದ್ರೆ, ಯಾಕೆ ರಾತ್ರಿ ನಾನು ತಮಗೆ ಅಲ್ಲಿ ಜನ ಹೇಳೈತೆ. ನಾವೀಗ ಸುಮಾರು ಮೊನ್ನೆ ದಿವಸ ಹಿಡಿದು ಅವ್ರು ಬಂದಾಗ ಬೀದರ್ನ ಪಾಂಪ್ಲೆಟ್ ಕಳಿಸ್ರಿ, ಪಾಂಪ್ಲೆಟ್ ಕಳಿಸ್ರಿ ಅಂತ ಇಲ್ಲಿವರೆಗೆ ಇನ್ನು ಪಾಂಪ್ಲೆಟ್ ಕಳಿಸಿಲ್ಲ ಅವರು. ಅದು ಕಳಿಸ್ಲಾಕ ಡೇಟ್ ಆಗಲ್ಲ ಅಂತ ತಿಳ್ಕೊಂಡು ನಾವೇ ಭಾಲ್ಕಿಯಲ್ಲಿ ಒಂದು ಪಾಂಪ್ಲೆಟ್ ಪ್ರಿಂಟ್ ಮಾಡಿ ನಾವು ಈಗಾಗಲೇ ಇದೆ ಸಣ್ಣ ಬೀದರ್ ಅದ ಅದೇ ಈಗಾಗಲೇ ಒಂದು ಕರಪತ್ರಿಕೆಯನ್ನು ನಾವು ಬಿಡುಗಡೆ ಮಾಡ ಬಿಡುಗಡೆ ಮಾಡೋ ಸಲುವಾಗಿ ಪೂಜ್ಯರನ್ನ, ಯಾಕಂದ್ರೆ ಇವತ್ತ ಅಪ್ಪರು ಇಬ್ಬರು ಬಾಗೇವಾಡಿಯಲ್ಲಿ ಒಂದು ಬಸವ ಸಾಂಸ್ಕೃತಿಕ ಅಭಿಯಾನ ಕಾರ್ಯಕ್ರಮದಲ್ಲಿ ಉದ್ಘಾಟನೆಗೆ ಅಲ್ಲಿ ಕಾರ್ಯಕ್ರಮ ಹೋಗಿದ್ದಾರೆ ಅವರು. ಅವ್ರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಒಂದು ಏನು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಅವರು ಎಲ್ಲ ಪ್ರಯುಕ್ತ ಪೂಜ್ಯರಿಗೆ, ಯಾಕಂದ್ರೆ ಅವ್ರು ಬಂದರು ಎಲ್ಲ ಬರ್ತಿರು, ಇವತ್ತು ಅವರೆಲ್ಲ ಇವರಿಗೆ ನಾವು ಕರೆಸಿ ಒಂದೇ ಮಾತಿಗೆ ಅವ್ರು ಬಂದರು ಪೂಜ್ಯರಿಗೆ ಮತ್ತೊಂದೆಲ್ಲ ನಾನು ಅವರಿಗೆ ಶರಣ ತಿಳಿಸಿ, ಈಗ ನಾವು ವಿಶೇಷವಾಗಿ ನಾಡ್ದು ಏನು ಮೂರನೇ ತಾರೀಕಿಗೆ ಇಲ್ಲಿಂದ ಹೋಗೋ ಸಲುವಾಗಿ ನಾವೇನು ಇದು ಮಾಡಿದ ಬೀದರ್ಕ ಬಸವ ಸಾಂಸ್ಕೃತಿಕ ಅಭಿಯಾನ ಒಂದು ಕಾರ್ಯಕ್ರಮ ಭಾಗಿಯಾಗಿ ಆಗಬೇಕಾಗ್ಯದ. ಅದರ ಪ್ರಯುಕ್ತ ಯಾವ ರೀತಿ ಹೋಗಲಿಕ್ಕೆ ಎಲ್ಲ, ಯಾಕಂದ್ರೆ ಸುಮಾರು ಜನರಿಗೆ ಇಲ್ಲಿ ಬಂದರೆ ಅಷ್ಟೇ ಪರಿಚಯ ಆಗ್ತದೆ, ಎಲ್ಲ ಜನ ಪರಿಚಯ ಆಗಲ್ಲ. ಆ ಎಲ್ಲರಿಗೂ ಪರಿಚಯ ಆಗೋ ಹೊತ್ತಿಗೆ ಅದ್ರ ಸಲುವಾಗಿ ಎಲ್ಲ ಪಾಂಪ್ಲೆಟ್ ಕೊಟ್ಟಿದ್ದೆವು. ದಯವಿಟ್ಟು ತಮಗೆ ಈಗ ಪೂಜ್ಯರ ಒಂದು ಹಸ್ತದಿಂದ ಇಲ್ಲಿ ಓಪನ್ ಕರ್ ಕರ್ನ ಕರಪತ್ರಿಕೆ ಬಿಡುಗಡೆ ಆಗಿದೆ ಸರ್. ಅದನ್ನು ತಮ್ಮೆಲ್ಲರೂ ಹತ್ತು ಇಪ್ಪತ್ತು ಹತ್ತು ಕೊಡ್ತೀವಿ. ತಾವು ಅದಕ್ಕೆ ಯಾರಿಗೂ ತಪ್ಪಲಾರ್ದೆ ಎಲ್ಲರಿಗೂ ಬರ್ರಿ ಬರ್ರಿ ಅಂತ ಮನಮುಟ್ಟಿ ಅವ್ರಿಗೆ ಹೇಳುತ್ತಾ ಪ್ರಯತ್ನ ಮಾಡಿ ಅಂತ ಅಂತಕ್ಕ ಅನಿಸಿಕೆ ವ್ಯಕ್ತಪಡಿಸುತ್ತೆ. ಈಗ ಪೂಜ್ಯರಿಂದ ನೇರವಾಗಿ ಅದು ನಾವು ಕರಪತ್ರಿಕೆ ಬಿಡುಗಡೆ ಮಾಡ್ತೀವಿ.
ಅಭಿಯಾನದ ನೀವು
ಅಭಿಯಾನ ಬಗ್ಗೆ ಸರ್, ಅಭಿಯಾನ ಬಗ್ಗೆ
ಎಲ್ಲ ಹಿಂಗ್ ರೌಂಡ್ ನಿಂದ್ರದು.
ಬರ್ರಿ.
ನಡೀತು.
ಇದು ಎದಕ್ಕೆ ಎಷ್ಟು ಅವಸರ ಯಾಕೆ?
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ.
ಹಿಂಗೆ ಅಡ್ಡಿ ಸರ್, ಹಿಂಗಾಗಿ ಅಡ್ಡಿ ಸರ್. ದಯವಿಟ್ಟು ಮತ್ತೊಂದು ಪಾಂಪ್ಲೆಟ್ ತಗೋರಿ, ಮತ್ತೊಂದು ಎರಡೇ ಪಾಂಪ್ಲೆಟ್ ತಗೋರಿ. ಹಿಂಗೆ ಬಿಡ್ರಿ, ಹಿಂಗೆ ಎರಡು ದಯವಿಟ್ಟು ಹಿಂಗೆ ಹಿಂಗೆ ಒಂದು ಈ ಕಡೆ ಇದೆ, ಒಂದು ಈ ಕಡೆ. ಹಾಂ ಹಾಂ, ಹಿಂಗೆ ಹಿಂಗೆ
ಭಾಳ ಚಲೋ ಐತೆ.
ಎಲ್ಲಿ ಎರಡು ಒಂದು ಎರಡು ಒಂದೇ ಒಂದೇ ಒಂದು
ಒಂದ್ ಹಿಂಗ ಒಂದ್ ಹಿಂಗ. ಹಾ, ರೈಟ್. ಒಂದ್ ಹಿಂಗ ಒಂದ್ ಹಿಂಗ, ಕರೆಕ್ಟ್.
ಎಲ್ಲಿ ಎರಡು
ಎರಡು ಎರಡು
ಯಾಕೆ ಯಾಕೆ ಒಂದು ಅಂದ್ರೆ ಯಾವ ಇದು
ಅವಾಗ ಎರಡು. ನೀವು ನೀವು ಇದು ಬ್ಯಾಕ್ ಸೈಡ್, ಇದು ಮುಂದೆ.
ಈ ಚಿಕ್ಕದ ಇದು ಸರ್ ಒಂದೇ ಸರ್ ನಡೀತದೆ.
ಆ ಕಡೆ ಎರಡು.
ಹಾಂ, ಆ ಕಡೆ ನೋಡಿ, ಆ ಕಡೆ ನೋಡಿ.
ಯಾಕಂದ್ರೆ ಬೇರೆ ಮಾಡಿಸಿದ ಮಾಡಿಸಿದೆ.
ಸೇರ್ ತೆಗೀರಿ ನೀವು. ಜಯಪ್ರಕಾಶ್ ಸೇರಿ ಹಿಂದಕ್ಕೆ ಮಾಡಿರೋದು. ಹಾಂ, ಅಲ್ಲಿ ಹೇಳ್ತೀನಿ ನೀವು, ಅವ್ರಿಗೆ ಹೇಳ್ತೀನಿ. ಹಾಂ, ಹಾಂ, ನೀವು ತೋರಿ ತಂದೆ.
ಜೈಗೋಸ್ ಹೊಡ್ರು.
ಬಸವ ಸಂಸ್ಥೆ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಪೂಜ್ಯ ಜಗದ್ಗುರು ಬಸವಣ್ಣನವರಿಗೆ, ಅಕ್ಕ ಮಾದೇವರಿಗೆ, ಏಳ್ನೂರ ಎಪ್ಪತ್ತು ಅಮರಗಣಗಳಿಗೆ, ಲಕ್ಷ ತೊಂಬತ್ತಾರು ಸಾವಿರ ಜಂಗಮರಿಗೆ, ಸತ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರಿಗೆ, ಡಾಕ್ಟರ್ ಬಸವ ಪಟ್ಟದ ಮಾಡೋ ಕಾರ್ಯಕ್ಕೆ.
ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ ನಮ್ಮ ನಡೆ, ನಮ್ಮ ನಡೆ, ನಮ್ಮ ನಡೆ.
ಬೀದರ ಕಡೆ, ಬೀದರ ಕಡೆ.
ಹಾ,
ಕರ್ನಾಟಕ ಸಂಸ್ಕೃತಿ ನಾಯಕರಾದ ವಿಶ್ವಗುರು ಬಸವಣ್ಣನವರಿಗೆ, ಕರ್ನಾಟಕ ಸಂಸ್ಕೃತಿ ನಾಯಕರಾದ ವಿಶ್ವಗುರು ಬಸವಣ್ಣನವರಿಗೆ.
ಶರಣು ಶರಣಾರ್ಥಿ.
ಈಗ ದಯವಿಟ್ಟು ಈ ವಿಷಯ ಕುರಿತೇ ನಮ್ಮ ಪ್ರಭುಲಿಂಗ ದೇವರು ಒಂದೆರಡು ಮಾತಾಡೋದಕ್ಕೆ ನಿಂತು.
ಪ್ರಥಮದಲ್ಲಿ ಸದಾ ಸ್ಮರಣೆಗೆ ಅರ್ಹರಾಗಿರುವಂತಹ ಬಸವ ಅಲ್ಲಮಾದಿ ಶಿವಶರಣರನ್ನ ಸ್ಮರಿಸಿಕೊಂಡು, ಏಳ್ನೂರ ಎಪ್ಪತ್ತು ಅಮರಗಣಗಳನ್ನ, ವಿಶ್ವದ ಎಲ್ಲ ದಾರ್ಶನಿಕರನ್ನ ಸ್ಮರಣೆ ಮಾಡಿಕೊಂಡು, ಕಲ್ಯಾಣ ನಾಡಿನ ಕೀರ್ತಿ ಕಳಶರಾಗಿರುವಂತಹ ವಚನ ಋಷಿ ಶತಾಯುಷಿ ಮಧ್ಯಮಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಪವಿತ್ರ ಪಾವನ ಗದ್ದುಗೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸಿ, ನನ್ನ ಅಂತರಂಗದ ಅರಿವಿನ ಗುರು ಸದ್ಗುರು ಮಾತೃಹೃದಯಗಳ ಪರಮಪೂಜ್ಯರ ಪವಿತ್ರ ಪಾದಗಳನ್ನು ಹೃದಯ ಕಮಲದಲ್ಲಿ ಸ್ಥಾಪಿಸಿಕೊಂಡು, ಮೊಸಳಿಗೆ ಒತ್ತಿಕೊಂಡು, ಶಿರದ ಮೇಲೆ ಹೊತ್ತುಕೊಂಡು, ಪರಮಪೂಜ್ಯರ ದಿವ್ಯ ಆಶೀರ್ವಾದ ಸತ್ಪ್ರೇರಣೆಗಳನ್ನು ಪಡೆಯುತ್ತಾ, ನನ್ನ ಮಾರ್ಗದರ್ಶಕರು ಯುವ ಯತಿಗಳು ಕ್ರಿಯಾಶೀಲ ಅಪ್ಪಂಗಳಾಗಿರುವಂತಹ ಹಿರಿಯ ಅಪ್ಪಂಗಳವರ ಶ್ರೀಚರಣಕ್ಕೆರಗಿ, ಇಲ್ಲಿ ವೇದಿಕೆ ಮೇಲೆ ಆಸೀನರಾಗಿರುವಂತಹ ಪರಮ ಪೂಜನೀಯ ಶಿವಬಸವ ಸ್ವಾಮಿಗಳ ಪವಿತ್ರ ಶ್ರೀಚರಣಕ್ಕೆರಗಿ, ಎಲ್ಲ ಶರಣ ತಂದೆಯರೇ, ತಾವೆಲ್ಲರೂ ಬಸವ ಸ್ವರೂಪಿಗಳೆಂದೇ ಭಾವಿಸಿ ತಮ್ಮೆಲ್ಲರಿಗೂ ಭಕ್ತಿಪೂರ್ವಕ ಶರಣ ಶರಣಾರ್ಥಿಗಳು.
ಸದ್ಯಕ್ಕೆ ಕರ್ನಾಟಕದಲ್ಲಿ ಚಾಲ್ತಿಯಲ್ಲಿರೋದು, ಬಹಳ ಹೆಸರು ಜನ ಜನಮಾನಸದಲ್ಲಿರೋದು ಅದು ಬಸವ ಸಂಸ್ಕೃತಿ ಅಭಿಯಾನದ ಹೆಸರು. ಬಹಳಷ್ಟು ಕಡೆ ನಾವು ಅದ್ರ ಬಗ್ಗೆ ಎಲ್ಲ ತಿರುಗಾಡಿ ಈಗಾಗಲೇ ಜಾಗೃತಿಯನ್ನು ಮಾಡಿದ್ದೀವಿ. ಆ, ಸಣ್ಣ ಸಣ್ಣಪ್ಪವ್ರ ಜೊತೆಗೆ ನಾವು ಬೆಂಗಳೂರಿಗೆಲ್ಲ ಹೋಗಿದ್ವಿ, ಮೈಸೂರಿಗೆಲ್ಲ ಹೋಗಿದ್ವಿ ಪ್ರಚಾರಕ್ಕಾಗಿ, ಇಲ್ಲ ಆಮಂತ್ರಣ ಕೊಡ್ಲಿಕ್ಕಾಗಿ. ಮೀಟಿಂಗ್ ಅಂತ ರಾಯಚೂರಿಗೆ, ಯಾದಗಿರಿಗೆಲ್ಲ ಹೋಗಿ ಬಂದ್ವಿ. ಎಲ್ಲ ಕಡೆ ಬಹಳಷ್ಟು ತಯಾರಿ ನಡೆಸಾರ. ಆದ್ರೆ ಎಲ್ಲದಕ್ಕಿಂತ ಟಾಪ್ ಆಗೋದು ಅದು ಬಸವಣ್ಣನವರ ಕರ್ಮ ಭೂಮಿ ಭೂಮಿ ಆಗಿರುವಂತಹ ಈ ಬೀದರ್ ಜಿಲ್ಲೆಯಲ್ಲೇ.
ಹ್ಮ್
ಬಹಳ ಅದ್ಭುತವಾಗಿ ಎಲ್ಲ ತಯಾರಿ ನಡೆಸಿದ್ದಾರೆ. ಎಲ್ಲ ಕಡೆ ನೋಡಿದ್ವಿ, ಆದ್ರೆ ಬೀದರ್ದಾಗ ಆದಷ್ಟು ತಯಾರಿ ಎಲ್ಲೂ ಆಗಿಲ್ಲ.
ಆಗಲ್ಲ.
ಅಷ್ಟು ಅದ್ಭುತವಾಗಿ ಅಷ್ಟಾವರಣದ ಮೆರವಣಿಗೆಗಳು, ಒಂದು ಸಾವಿರ ಜನ ಶರಣ ಶರಣೆಯರಿಂದ ಆ ಇಳಕಲ್ ಸೀರೆ ಮತ್ತು ಧೋತಿಯನ್ನು ಹಾಕೊಂಡು ಒಂದು ಸಾವಿರ ಜನ ಗಂಡ್ಮಕ್ಳು, ಒಂದು ಸಾವಿರ ಜನ ಹೆಣ್ಮಕ್ಳು ಮೆರವಣಿಗೆಯಲ್ಲಿ ಭಾಗ್ ಭಾಗಿಯಾಗ್ತಾ ಇದ್ದಾರೆ. ಬಹಳ ಅದ್ಭುತವಾಗಿ ಈ ಕಾರ್ಯಕ್ರಮ ಮೂಡಿ ಬರ್ತಾ ಇದೆ. ಪ್ರತಿ ಪ್ರತಿ ದಿವಸ ಒಂದೊಂದು ಜಿಲ್ಲೆಗೆ ಆ ರಥ ಟ್ಯಾಬ್ಲು ಹೋಗ್ತದ. ಈಗ ಮೂರನೇ ತಾರೀಕು ಬೀದರ್ಗೆ ಬರ್ತಾ ಇದೆ. ಅಪ್ಪ ಬಸವಣ್ಣವರ ಕಾರ್ಯಕ್ಕೆ ನಾವು ಯಾವಾಗಲೂ ಕೂಡ ಹಿಂದೆ ಹಿಂಜರಿಯದೆ ಮುಂಚೂಣಿಯಲ್ಲಿರಬೇಕು. ಹಾಗಾಗಿ ಆ ಬೀದರ್ನಲ್ಲಿ ನಡೆಯುವ ನಡೆಯುವಂತಹ ಬಸವ ಸಂಸ್ಕೃತಿ ಅಭಿಯಾನದ ಆ ರಥದ ಮೆರವಣಿಗೆಗೆ ನಾಲ್ಕು ಗಂಟೆಗೆ ಸರಿಯಾಗಿ ರಥದ ಮೆರವಣಿಗೆ ಪ್ರಾರಂಭ ಆಗ್ತದ. ಅಲ್ಲಿಂದ ಅದು ಭೂಮರೆಡ್ಡಿ ಕಾಲೇಜ್ ತನಕ ಹೋಗ್ತದ. ಬಸವೇಶ್ವರ ಚೌಕದಿಂದ ಪ್ರಾರಂಭ ಆಗಿ ಭೂಮರೆಡ್ಡಿ ಕಾಲೇಜ್ ಅಲ್ಲಿ ಆ ಕ್ರೀಡಾಂಗಣವರೆಗೂ ಹೋಗ್ತದ. ಅಲ್ಲಿ ವೇದಿಕೆ ಕಾರ್ಯಕ್ರಮ ಎಲ್ಲ ಇರ್ತದೆ. ನಾಲ್ಕು ಗಂಟೆಗೆ ಮೆರವಣಿಗೆ ಪ್ರಾರಂಭ ಆಗಿ ಆರು ಗಂಟೆಗೆ ಸರಿಯಾಗಿ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಎಂಟುವರೆಗೆ ಸಭಾ ಕಾರ್ಯಕ್ರಮ, ವೇದಿಕೆ ಕಾರ್ಯಕ್ರಮ ಎಲ್ಲ ಮುಗಿದು ಬಿಡ್ತದ. ಅಲ್ಲಿ ಒಬ್ರು ಉಪನ್ಯಾಸಕರು, ಬಹಳ ಅನುಭವಿ ಉಪನ್ಯಾಸಕರು ಒಬ್ರು ಮಾತನಾಡ್ತಾರೆ ಇಪ್ಪತ್ತು ನಿಮಿಷ. ಆಮೇಲೆ ಒಬ್ರು ಪೂಜ್ಯರು ಮಾತನಾಡ್ತಾರೆ. ಆ ರಥದ ಜೊತೆಗೆ ಯಾವಾಗಲೂ ಅಧ್ಯಕ್ಷರಾಗಿರುವಂತಹ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿರುವಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಗುರುಗಳಾಗಿರುವಂತಹ ಪರಮ ಪೂಜ್ಯ ಬಸವಲಿಂಗ ಪಟ್ಟದೇವರು ಒಂದು ತಿಂಗಳು ಪೂರ್ತಿ ಅದ್ರ ಜೊತೆಗೇನೆ ಇರ್ತಾರೆ. ಅವರು ಕೂಡ ಅವತ್ತು ಅಲ್ಲಿ ಬರ್ತಾರ. ಎಲ್ಲ ಬಹಳಷ್ಟು ಜನ ಆ, ನಾಡಿನ ಮಠಾಧೀಶರು ಕೂಡ ಇರ್ತಾರ, ಅನುಭಾವಿಗಳು ಇರ್ತಾರ. ಆ ಎಲ್ಲ ಬಸವಣ್ಣನವರ ಬಗ್ಗೆ ನಿತ್ಯ ಕೂಡ ಒಂದೊಂದು ವಿಷಯದ ಮೇಲೆ ಅಲ್ಲಿ ಉಪನ್ಯಾಸ ನಡೀತಾವ. ಹಾಗೆ ಬೀದರ್ನಲ್ಲೂ ಕೂಡ ಅವತ್ತು ಉಪನ್ಯಾಸ ನಡೀತದ. ಮತ್ತು ಎಂಟುವರೆಗೆ ಕಾರ್ಯಕ್ರಮ ಮುಗಿದ ನಂತರ ಜಂಗಮದಡಿಗೆ ಅನ್ನುವಂಥ ಎಂಟುವರೆಯಿಂದ ಒಂಬತ್ತುವರೆವರೆಗೂ ಒಂದು ನಾಟಕ ಆಗ್ತದ.
ಹ್ಮ್ ಹ್ಮ್
ಒಂಬತ್ತುವರೆ ನಂತರ ಪ್ರಸಾದ ಮುಗಿಸ್ಕೊಂಡು ತಮ್ಮ ತಮ್ಮ ಮನೆಗಳಿಗೆ ತೆರಳುವ ತೆರಳುವಂಥ ವ್ಯವಸ್ಥೆ ಇರ್ತದೆ. ಹಾಗಾಗಿ ಬಹಳ ಅದ್ಭುತವಾಗಿರುವಂಥ ಕಾರ್ಯಕ್ರಮ ಇದು. ಅವತ್ತು ಅಲ್ಲಿ ಹತ್ತು ಸಾವಿರಕ್ಕಿಂತ ಹೆಚ್ಚು ಜನ ಸೇರ್ಬೋದು ಅನ್ನೋ ಒಂದು ನಿರೀಕ್ಷೆ ಅದ. ಹಾಗಾಗಿ ಭಾಲ್ಕಿಯಿಂದ ಬಹಳ ಅದ್ಭುತವಾಗಿ ಎಲ್ಲ ಈ ತಯಾರಿ ನಡೆಸಿರಿ ನೀವು. ಪಾಂಪ್ಲೆಂಟ್ ಎಲ್ಲ ಮಾಡಿರಿ. ತಾಲೂಕಾ ಲೆವೆಲ್ಗೆ ಪಾಂಪ್ಲೆಟ್ ಮಾಡಿರೋದು ನಾನು ಇದೇ ಫಸ್ಟ್ ನೋಡಿ, ಎಲ್ಲೂ ಮಾಡಿಲ್ಲ. ಎಲ್ಲ ಕಡೆ ಜಿಲ್ಲಾ ಲೆವೆಲ್ಗೆ ಮಾಡ್ಕೊಂಡಾರ.
ಹೌದು.
ನೀವೆಲ್ಲ ನಿಮಗೆ ಬಸವಣ್ಣನ ಮೇಲೆ ಎಷ್ಟು ಪ್ರೀತಿ, ಎಷ್ಟು ಭಕ್ತಿ, ಬಸವಣ್ಣನ ಹೆಸರನ್ನ ಜಗಜ್ಜಾಹಿರಗೊಳಿಸ್ಬೇಕು ಅನ್ನೋದು ನಿಮ್ಮ ಮನಸ್ಸಿನೊಳಗೆ ಅದ ಅಂತ ಹೇಳಲಿಕ್ಕೆ ಇದೇ ಸಾಕ್ಷಿ ಆಗ್ತದ. ಬಹಳ ನೀವು ಎಲ್ಲ ಪ್ರಚಾರ ನಡೆಸಿರಿ. ಹಾಗಾಗಿ ಈ ಕಾರ್ಯಕ್ರಮದ ಎಲ್ಲ ಇದರಲ್ಲಿ ವಿವರಗಳು ಇದರಲ್ಲಿ ಇದಾವ. ಹಾಗಾಗಿ ನೀವೆಲ್ಲ ಹೆಚ್ಚಿನ ಜನಸಂಖ್ಯೆಯಲ್ಲಿ ಜನರನ್ನ ಕರ್ಕೊಂಡು ಆ ಉತ್ಸವಕ್ಕೆ ತಾವೆಲ್ಲರೂ ಭಾಗಿಯಾಗಬೇಕು. ಅಪ್ಪ ಬಸವಣ್ಣವರ ಹೆಸರನ್ನ ಕರ್ನಾಟಕದ ಮನೆ ಮನೆಗಳಿಗೆ ತಲುಪುವಂತ ತಲುಪಿಸುವಂತ ಕೆಲಸಕ್ಕೆ ನಾವು ಯಾವಾಗಲೂ ಕೂಡ ಟೊಂಕ ಕಟ್ಟಿ ಸಿದ್ಧವಾಗಿ ನಿಲ್ಲೋಣ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ತಮಗೆಲ್ಲರಿಗೂ ಭಕ್ತಿಪೂರ್ವಕ ಶರಣ ಶರಣಾರ್ಥಿ.
ಧನ್ಯವಾದ. ಅಪ್ಪರು ಮಾತಾಡ್ತಾರೆ ಯಾರು ಮೊದಲು.
ಹಾಂ ಹಾಂ ಬಸವಣ್ಣ.
ಈಗ ಶಿವ ಬಸವ ಸ್ವಾಮಿ ಕೂಡ ಒಂದೆರಡು ಮಾತಾಡ್ತೀನಿ.
ಹಾಂ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಧರ್ಮಗುರು, ವಿಶ್ವಗುರು, ಮಹಾಮಾನವತಾವಾದಿ ಅಪ್ಪ ಬಸವಣ್ಣವರನ್ನ ಸ್ಮರಿಸುತ್ತಾ, ಕಲ್ಯಾಣ ನಾಡಿನ ನಡೆದಾಡುವ ದೇವರು, ಶತಾಯುಷಿಗಳು ಮದ್ಗಣಲಿಂಗ ಚಕ್ರವರ್ತಿ ಡಾಕ್ಟರ್ ಚನ್ನಬಸವ ಪಟ್ಟದೇವರಪ್ಪಗಳನ್ನ ಸ್ಮರಿಸುತ್ತಾ, ಲಕ್ಷಾಂತರ ಮಕ್ಕಳ ಅಕ್ಷರ ಸಂತರು, ನಮ್ಮ ದೀಕ್ಷಾ ಗುರುಗಳು, ಸದ್ಗುರುಗಳಾದಂತಹ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸವಲಿಂಗ ಪಟ್ಟದೇವರಪ್ಪಗಳ ಶ್ರೀಚರಣ ಕೆರಗುತ್ತಾ, ಕ್ರಿಯಾಶೀಲ ಅಪ್ಪಗಳಾದ ಗುರುಬಸವ ಪಟ್ಟದೇವರಪ್ಪಗಳ ಶ್ರೀಚರಣ ಕೆರಗುತ್ತಾ, ಪರಮ ಪೂಜ್ಯರಾದ ಪ್ರಭುಲಿಂಗ ದೇವರಪ್ಪಗಳ ಶ್ರೀಚರಣ ಕೆರಗುತ್ತಾ, ಇಲ್ಲಿ ನೆರೆದಿರುವ ಎಲ್ಲ ಶರಣ ಬಳಗಕ್ಕೂ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣ.
ಆ, ಅಪ್ಪವರು ಪೂಜ್ಯ ಬಸವಲಿಂಗ ಪಟ್ಟದೇವರ ಅಪ್ಪಗಳು ಮಠಾಧಿಪತಿಗಳ ಒಕ್ಕೂಟದ ಅಧ್ಯಕ್ಷರಾಗಿ ಈ ಬಸವ ಸಂಸ್ಕೃತಿ ಅಭಿಯಾನವನ್ನು ಇಡೀ ರಾಜ್ಯಾದ್ಯಂತ ಕರ್ನಾಟಕದ ಪೂರ್ತಿ ಪ್ರತಿಯೊಂದು ಜಿಲ್ಲೆ ಜಿಲ್ಲೆಗಳಿಗೆ ಬಸವಣ್ಣವರ ಬಸವಾದಿ ಶರಣರ ಆ ದಿವ್ಯ ತತ್ವಗಳು ತಲುಪಬೇಕು, ಪ್ರತಿಯೊಬ್ಬರ ಮನದಲ್ಲಿ ಮುಟ್ಟಬೇಕು. ಯಾರಿಗೆ ಬಸವಣ್ಣ ಅಂತ ಹೆಸರು ಗೊತ್ತಿಲ್ಲಲ್ಲ ಅವರಿಗೆಲ್ಲ ಪ್ರತಿಯೊಬ್ಬರಿಗೆ ಬಸವಣ್ಣವರು ಬಸವಾದಿ ಶರಣರ ಬಗ್ಗೆ ಅರಿವನ್ನು ಮೂಡಿಸಬೇಕು ಅನ್ನುವಂತಹ ಒಂದು ದೊಡ್ಡ ಧ್ಯೇಯೋದ್ದೇಶ, ಮಹತ್ ಉದ್ದೇಶದಿಂದ ಪ್ರತಿ ಜಿಲ್ಲೆ ಜಿಲ್ಲೆಗಳಿಗೆ ಆಯ್ಕೆ ಮಾಡ್ಕೊಂಡು ಮೂವತ್ತೊಂದು ದಿನಗಳ ಕಾಲ ಈ ಮೊನ್ನೆ ಇವತ್ತಿನಿಂದ ಸೆಪ್ಟೆಂಬರ್ ಒಂದರಿಂದ ಅಕ್ಟೋಬರ್ ಐದರವರೆಗೆ ಪ್ರತಿಯೊಂದು ಜಿಲ್ಲೆಗಳಿಗೆ ಹೋಗಿ ಬೆಳಗ್ಗೆ ಏನಂದ್ರೆ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ಜಿಲ್ಲೆಯಲ್ಲಿರ್ತಕ್ಕಂತಹ ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳೊಂದಿಗೆ ಸಂವಾದ.
ಪ್ರಚಾರ.
ನಮಗೆ ಒಂದು ಮೊದಲೊಂದು ನೋಡಿದ್ವಿ, ಅದೇ ರೀತಿ ಈ ಈ ವಿದ್ಯಾರ್ಥಿ ಸಂವಾದ ಅಂದರೆ ಮಕ್ಕಳಿಗೆ ಬಸವಣ್ಣವ್ರ ಮೇಲೆ ಇರ್ತಕ್ಕಂತಹ ಏನು ಒಂದಿಷ್ಟು ತಿಳುವಳಿಕೆಯನ್ನು ಹೆಚ್ಚಿಸೋದು. ಬಸವಣ್ಣ ಅಂತ ಅಷ್ಟೇ ಗೊತ್ತಿರ್ತೈತಿ, ಬಸವಣ್ಣವರೊಂದಿಗೆ ಶರಣರು, ಬಸವಾದಿ ಶರಣರ ನಿಲುವು ಏನಿತ್ತು ಅನ್ನುವಂತಹ ಸ್ಪಷ್ಟೀಕರಿಸುವಂತಹದ್ದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಆ ವಿಚಾರಧಾರೆಗಳನ್ನ ಮಕ್ಕಳಿಗೆ ಮುಟ್ಟಿಸೋದು, ಕಾಲೇಜ್ ವಿದ್ಯಾರ್ಥಿಗಳೊಂದಿಗೆ ಸಂವಾದ. ಹಾಗೆ ನಾಲ್ಕು ಗಂಟೆಗೆ ಆಯಾ ಜಿಲ್ಲೆಯಲ್ಲಿರ್ತಕ್ಕಂತಹ ಈಗ ಬೀದರ್ದಲ್ಲಿ ಬಸವಣ್ಣವ್ರ ವೃತ್ತ, ಆಯಾ ಬಸವೇಶ್ವರ ವೃತ್ತದಿಂದ ಆ ಫಂಕ್ಷನ್ ಆ ಆ ಗ್ರೌಂಡ್ವರೆಗೆ ಸಂಚಾರ, ಪಾದಯಾತ್ರೆಗಳನ್ನ ಕೈಗೊಂಡು ಜಾಗೃತಿಯನ್ನು ಮೂಡಿಸೋದು. ಸಾಯಂಕಾಲ ಎಲ್ಲ ಗುರುಗಳು ಸೇರ್ಕೊಂಡು ಒಂದಿಷ್ಟು ಸಾಹಿತಿಗಳು, ಎಲ್ಲ ಮುಖ್ಯ ಗುರುಗಳು, ಮಠಾಧೀಶರೆಲ್ಲ ಕೂತ್ಕೊಂಡು ಬಸವಣ್ಣವರ ತತ್ವಗಳನ್ನ ಬಿತ್ತೋದು. ಏನಂದ್ರೆ ಒಂದು ಐವತ್ತು ಅರವತ್ತು ಜನ ಮಠಾಧಿಪತಿಗಳು ಬಹಳಷ್ಟು ಜನ ಕೂಡ್ಕೊಂಡು ಒಮ್ಮೆಲೆ ಒಟ್ಟಿಲೆ ಬಸವಣ್ಣವ್ರ ಸಂದೇಶವನ್ನ ಹೇಳೋದ್ರಿಂದ ಜನರಲ್ಲಿ ಇರ್ತಕ್ಕಂತಹ ಏನು ಬಸವಣ್ಣ ಅನ್ನುವಂತಹ ಏನು ಶಬ್ದ ಐತಲ್ಲ, ಬಸವಣ್ಣವರು ಬಸವ ತತ್ವದಲ್ಲಿ ಬಹಳಷ್ಟು ಭಿನ್ನಾಭಿಪ್ರಾಯ ಅದಾವ. ಅದೆಲ್ಲ ಭಿನ್ನಾಭಿಪ್ರಾಯ ಅಳೆದು ನಾವ್ ಏನ್ ಬಸವಣ್ಣ ಅಂದ್ರೆ ಏನು ಅಂತ ಎಲ್ಲರೂ ಮಠಾಧೀಶರು ಒಂದೇ ಮಾತಿನಲ್ಲಿ ಹೇಳೋದ್ರಿಂದ ಜನರಲ್ಲಿ ಇರ್ತಕ್ಕಂಥ ಗೊಂದಲ ಎಲ್ಲ ಅಳೆದು ಏನಂದ್ರೆ ಬಸವಣ್ಣ ಏನು, ಬಸವ ತತ್ವ ಅಂದ್ರೆ ಏನು ಅನ್ನುವಂತಹ ಇದೊಂದು ನಿಲುವನ್ನ ಎಲ್ಲ ಇಡೀ ಕರ್ನಾಟಕದ ಜನತೆಗೆ ಸ್ಪಷ್ಟೀಕರಿಸುವಂತಹ ಇದೊಂದು ಕಾರ್ಯಕ್ರಮ ಆಗ್ತಾ ಇದೆ ಅಂತ ಹೇಳುತ್ತಾ ಎಲ್ಲ ಶರಣ ಬಳಗಕ್ಕೂ ಗುರುಗಳಿಗೂ ಎಲ್ಲರಿಗೂ ಈ ಎರಡು ಮಾತುಗಳನ್ನ ತಮ್ಮ ಶ್ರೀಚರಣ ಕರ್ಪಿಸುತ್ತಾ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ.
ಹೇಳಿ ಬಸವರಾಜ್.
ಪೂಜ್ಯರಿಗೆ ಶರಣಾರ್ಥಿಗಳು. ಇದು ಸ್ವಲ್ಪ ಏನಾದ್ರು ಗ್ರಾಮೀಣ ತಪ್ಪದು ಕೂಡ, ಯಾಕಂದ್ರೆ ನಾವು ಅಷ್ಟು ಸಾಹಿತಿಗಳಲ್ಲ.
ಏನು ನಡೀತದೆ ಏನಾಗ?
ಯಾಕೆ ಮನೇಲಿ ಬಂದ ತಕ್ಷಣನೇ ನಾವು ಸಡನ್ಲಿ ಆಗಿ ಬಂದು ನಿನ್ನೆ ಸಂಡೇ ದಿನ ಆಯಿತು,
ಭಾಷೆ ಮುಖ್ಯ ಅಲ್ಲ ಸರ್, ಭಾವ ಮುಖ್ಯ.
ಈಗ ಏನು ನೀವು ದುಡಿಲತ್ತೀರಿ ಅದು?
ಏನಾರ ಆಗಿತ್ತು ಅದು ಏನಿದೆ ಅನ್ನತಕ್ಕಂಥದ್ದು ನಾನು ನಿಮ್ಗೆ ಒಂದು ಒಂದೇ ಒಂದು
ಭಕ್ತಿ ಮುಖ್ಯ.
ಹಾಂ, ಭಕ್ತಿ ಮುಖ್ಯ. ಆ ಸಂಗಮ ಭೀ ಕಲ್ಸಂತ ಹೇಳಪ್ಪ.
ಓದ್ತೀನಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಹಾಂ.
ಲಿಂಗಾಯತ ಮಠಾಧಿಪತಿ ಒಕ್ಕೂಟ ಬಸವ ಸಂಸ್ಕೃತಿ ಅಭಿಯಾನ ಸಮಿತಿ, ಭಾಲ್ಕಿ, ಜಿಲ್ಲೆ ಬೀದರ್, ಕರ್ನಾಟಕ. ಶಿವಗುರು ಎಂದು ಬಲ್ಲಾತನ ಗುರು, ಶಿವಲಿಂಗ ಎಂದು ಬಲ್ಲಾತನ ಗುರು, ಶಿವಜಂಗಮ ಎಂದು ಬಲ್ಲಾತನ ಗುರು, ಶಿವಪ್ರಸಾದ ಎಂದು ಬಲ್ಲಾತನ ಗುರು, ಶಿವ ಆಚಾರ್ಯ ಎಂದು ಬಲ್ಲಾತನ ಗುರು, ಇಂತಿ ಪಂಚ ಪಂಚ ಬ್ರಹ್ಮ ಎಂದು ಅರಿದ ಮಹಾಮನೆ ಸಂಗನ ಬಸವಣ್ಣನವರು ಎನಗೆ ಗುರು, ನಿಮಗೆ ಗುರು, ಜಗವೆಲ್ಲಕ್ಕೂ ಗುರುಕಾಣ ಗುಹೇಶ್ವರ ಎಂದು ಅಲ್ಲಂಪ್ರಭು ದೇವ ದೇವರ ವಚನದ ವಾಣಿಯಂತೆ ಕರ್ನಾಟಕ ಘನ ಸರ್ಕಾರವು ಲೋಕಪೂಜ್ಯ ಜಗದ್ಗುರು ಬಸವಣ್ಣನವರನ್ನು ಕರ್ನಾಟಕ ಸಾಂಸ್ಕೃತಿಕ ನಾಯಕರೆಂದು ಘೋಷಣೆ ಮಾಡಿದ ಪ್ರಯುಕ್ತ ಬಸವ ಸಂಸ್ಕೃತಿ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿ ಒಕ್ಕೂಟ ಅಧ್ಯಕ್ಷರಾದ ಪರಮ ಪೂಜ್ಯ ನಾಡೋಜ ಡಾಕ್ಟರ್ ಬಸಲಿಂಗಪಟ್ಟ ದೇವರು ದೇವರ ದಿವ್ಯ ಸಾನ್ನಿಧ್ಯದಲ್ಲಿ ಸುಮಾರು ಮೂರುನೂರಕ್ಕೂ ಹೆಚ್ಚು ಮಠಾಧಿಪತಿಗಳು ನೇತೃತ್ವದ ಹಾಗೂ ಸಹಸ್ರಾರು ಬಸವ ಭಕ್ತರನ್ನು ಒಳಗೊಂಡು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ದಿನದಂತೆ, ಅಂದರೆ ದಿನಾಂಕ ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದಂದು ಪ್ರಾರಂಭಗೊಂಡು ಕೊನೆಗೆ ದಿನಾಂಕ ಐದು ಹತ್ತು ಎರಡು ಸಾವಿರದ ಇಪ್ಪತ್ತೈದು ರವಿವಾರದಂದು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಕೊನೆಗೊಳ್ಳುತ್ತದೆ. ಪ್ರಯುಕ್ತ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಅಂದು ಬೆಳಗ್ಗೆ ಬೀದರ್ ನಗರಕ್ಕೆ ಆಗಮಿಸ ಇದ್ದು, ಇದು ಆಗಿದೆ ನಾವು ತಪ್ಪ ಸ್ವಲ್ಪ ಬರುವ ಎಲ್ಲ ಪೂಜ್ಯರನ್ನು ಮತ್ತು ಎಲ್ಲ ಶರಣ ಶರಣೆಯರನ್ನು ಸ್ವಾಗತಿಸುವಾಗಿ ಹಾಗೂ ಬಸವ ಸಾಂಸ್ಕೃತಿಕ ಅಭಿಯಾನದ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ತಾಲೂಕಿನ ಶರಣ ಶರಣೆಯರು ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಭಾಗಿಯಾಗಬೇಕೆಂದು ವಿನಂತಿ. ಯಾರ ಹತ್ತಿರ ವಾಹನಗಳು ಇವೆಯೋ ಅವರು ತಮ್ಮ ತಮ್ಮ ವಾಹನದಲ್ಲಿ ಬ ತಮ್ಮ ತಮ್ಮ ಕುಟುಂಬದ ಜೊತೆ ಬಂಧು ಮಿತ್ರರೊಡನೆ ಬರಬೇಕು. ಯಾರ ಹತ್ತಿರ ವಾಹನ ಸೌಕರ್ಯವಿಲ್ಲವೋ ಅವರು ದಿನಾಂಕ ಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಮಧ್ಯಾಹ್ನ ಒಂದು ಗಂಟೆಗೆ ಬ ಚನ್ನಬಸವಾಸನ ಬರಬೇಕು. ಅಲ್ಲಿಂದ ಬೀದರ್ ಹೋಗಲಿಕ್ಕೆ ಬಸ್ಸಿನ ವ್ಯವಸ್ಥೆ ಮಾಡಲಾಗಿದೆ. ದಯವಿಟ್ಟು ತಾವುಗಳೆಲ್ಲರೂ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಬೀದರ್ನಲ್ಲಿ ನಡೆಯುವ ಬಸವ ಸಂಸ್ಕೃತಿ ಅಭಿಯಾನದಲ್ಲಿ ಭಾಗಿಯಾಗಬೇಕೆಂದು ವಿನಂತಿ. ಪಾರಂಪರಿಕ ಉಡುಗೊರೆಯ ವಿಶೇಷ ಆಕರ್ಷಣೆ: ಶರಣೆಯರು ಇಳಕಿಲ್ ಇಳಕಲ ಸೀರೆ ಧರಿಸಿ ಹಾಗೂ ಶರಣ ಧೋತರು ಮತ್ತು ನೇರ್ ಶರ್ಟ್ ಧರಿಸಿ ಮೆರವಣಿಗೆಯಲ್ಲಿ ಭಾಗವಹಿಸುವರು. ವಿಶೇಷ ಸೂಚನೆ ಬರ್ತಾ ಈ ಸಿದ್ದಸ್ವಾಮಿ ಅಂತ.
ಅವು ಸುಂದರಿ.
ವಿಶೇಷ ಸೂಚನೆ: ಸಾಧ್ಯವಾದರೆ ಭಾಗಿಯಾಗುವ ಶರಣರು ಧೋತರು ಹಾಗೂ ನೇರು ಶರ್ಟ ಮತ್ತು ಶರಣೆಯರು ಇಳಕಲ್ ಸೀರೆಗಳು ನಮ್ಮ ಹತ್ತಿರ ಸಿಗುತ್ತವೆ, ದಯವಿಟ್ಟು ತಾವು ಖರೀದಿಸಬಹುದು. ಅಭಿಯಾನದಲ್ಲಿ ಏನಿರ್ತದೆ? ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕಾಲೇಜು ವಿದ್ಯಾರ್ಥಿಗಳ ಮತ್ತು ಸಾರ್ವಜನಿಕತೆ ಜೊತೆ ವಚನ ಸಂವಾದ. ಸ್ಥಳ ಚನ್ನಬಸವ ಪಟ್ಟದೇವರು ಜಿಲ್ಲಾ ರಂಗಮಂದಿರ, ಬೀದರ್. ಸಂಜೆ ನಾಲ್ಕು ಗಂಟೆಗೆ ಮೆರವಣಿಗೆ ಬಸವೇಶ್ವರ ವೃತ್ತದಿಂದ ವಿ ವಿ ಭೂಮರೆಡ್ಡಿ ಕಾಲೇಜಿನವರೆಗೆ. ಸಂಜೆ ಆರು ಗಂಟೆಗೆ ಸಾರ್ವಜನಿಕ ಸಮಾರಂಭ, ಸ್ಥಳ ಬಿ ವೈ ಭೂಮರೆಡ್ಡಿ ಕಾಲೇಜ್ ಆವರಣದಲ್ಲಿ. ಎಂಟು ಮೂವತ್ತಕ್ಕೆ ಜಂಗಮದೆಡೆಗೆ ನಾಟಕ ಪ್ರದರ್ಶನ, ಶಿವ ಸಂಚಾರ ಸಾಣೆಹಳ್ಳಿ ತಂಡದವರಿಂದ. ಕಾರ್ಯಕ್ರಮ ನಂತರ ಪ್ರಸಾದ ವ್ಯವಸ್ಥೆ. ಬನ್ನಿ, ಬಸವ ಸಂಸ್ಕೃತಿ ಬಾಳೋಣ, ಬಸವ ಸಂಸ್ಕೃತಿ ಬಿತ್ತೋಣ, ಬಸವ ಸಂಸ್ಕೃತಿ ಬೆಳೆಸೋಣ, ಬಸವ ಸಂಸ್ಕೃತಿ ಉಳಿಸೋಣ. ಪ್ರಯುಕ್ತ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ವಿಶಿಷ್ಟ ಹಾಗೂ ವಿಭಿನ್ನ ಅಭಿಯಾನವನ್ನು ಯಶಸ್ವಿಗೊಳಿಸೋಣ ಅಂತ ಅಂದ್ಕೊಂಡು ಇಲ್ಲಿ ನಮ್ಮ ಪರವಾಗಿ ಮತ್ತು ನಮ್ಮ ಹೆಸರು ಹೇಳ್ತೀನಿ, ಬಸವರಾಜ ಮರೆ ಮೊನ್ನೆ ಅಪ್ಪರು ಇಲ್ಲಿ ಮಾಡಿದ ಪ್ರಯುಕ್ತ ನಮ್ಮದು ಮಹಿಳಾ ಮತ್ತು ಪ್ರತಿನಿಧಿಯಾಗಿ ಮಲ್ಲಮ್ಮ ಆರ್ ಪಾಟೀಲ್ ಅವರು ಮತ್ತು ಎಲ್ಲ ಒಂದು ಇದು ನಮಗೆಲ್ಲ ವ್ಯವಸ್ಥೆ ಮಾಡ್ತಕ್ಕಂಥ ನಮ್ಮ Shantayya Swami ಕೂಡ ಇದಕ್ಕೆ ವ್ಯವಸ್ಥೆ ಅವರು ಕೂಡ ಮಾಡ್ತಾರೆ.
ನೀವರ ಅಧ್ಯಕ್ಷ ಇದ್ರಲ್ಲ ರೀ, ಇದು ಲಿಂಗಾಯತ್ ಜಾಗತಿಕ ಲಿಂಗಾಯತ್ ಕಡೆಯಿಂದ ಸಮಿತಿ.
ಅದಕ್ಕೆ ದಯವಿಟ್ಟು ಇಲ್ಲಿವರೆಗೆ ಪೂಜ್ಯರು ತಿಳಿಸಿದ ಪ್ರಕಾರ ನಾವು ಇಲ್ಲಿ ಹೆಚ್ಚಾಗಿ ಇದು ಮಾಡಲಾರ್ದೆ ನಾವು ಸರಿಯಾದ ಸಮಯಕ್ಕೆ ಇಲ್ಲಿ ಒಂದು ಗಂಟೆಗೆ ಬರ್ಬೇಕಂತ ಈಗ ನಿರ್ಣಯ ಮಾಡಲಾಗಿದೆ. ನಮ್ಮ ಬಸ್ ಪೂಜ್ಯರು ಯಾಕಂದ್ರೆ ಅನೇಕರು ಹೆಂಗೆ ಹೋಗ್ಬೇಕು ಹೆಂಗೆ ಬರ್ಬೇಕು ಅಂತ ಹೇಳಿದಾಗ ನಾವು ಬಾತರ್ ಫೋನ್ ಅಂತ ಕೂಡ ಅವರು ಒಂದು ಇಪ್ಪತ್ತೈದು ಮೂವತ್ತು ಜನ ಬರ್ತಂತ ಹೇಳ್ಯಾರ. ದಾಡ್ಗಿಲಿ ಕೂಡ ಒಂದು ಹತ್ತು ಮೂವ ಇಪ್ಪತ್ತೈದು ಮೂವತ್ತು ಜನ ಬರ್ತಂತ ಹೇಳ್ಯಾರ. ಅನಂದಡಿಗೆ ಬರ್ತಂತ ಹೇಳ್ಯಾರ. ಹಿಂಗೆ ಅಲ್ಲಿ ಊರು ಹುಡುಗರು ಬರ್ತಾರೆ. ಸಂಗಮ್ದು ಕೂಡ ಇಲ್ಲೇ ಬರ್ತಂತೆ, ಅವರು ಮೂವತ್ತು ಜನ ಇಲ್ಲೇ ಬರ್ತಂತ ಹೇಳ್ಯಾರ. ಅದು ಅದ್ರ ಮಟ್ಟಿಗೆ ನಾವೆಲ್ಲರೂ ಪ್ರಯತ್ನ ಮಾಡೋಣ. ಒಂದು ಗಂಟೆಗೆ ಬಂದ್ರೆ ನಾವು ಎರಡು ಗಂಟೆಗೆ ಇಲ್ಲಿ ನಾವು ಗಾಡಿ ಬಿಡ್ಲಾಗ್ತದೆ. ಅಲ್ಲಿ ಮೂರು ಗಂಟೆಗೆ ಮುಟ್ತೇವೆ, ನಾಲ್ಕು ಗಂಟೆಗೆ ಇದು. ಯಾಕಂದ್ರೆ ಮುಂಜಾನೆ ಕಾರ್ಯಕ್ರಮ ಯಾರು ಹೋಗ್ಬೇಕಂತ ಆಸೆ ಇದೆ, ಯಾರು ಇಚ್ಛೆ ಅದ ಅವ್ರು ದಯವಿಟ್ಟು ಮುಂಜಾನೆ, ಯಾಕಂದ್ರೆ ಮಕ್ಕಳ ಸಲುವಾಗಿ ಈ ಸಲ ಮಕ್ಕಳು ಯಾವ್ಯಾವ ಕಡೆ ಹೋಗ್ತಾ ಇದ್ದಾರೆ ಆ ಅದು ಪ್ರಯುಕ್ತ ಬಸವನ ತತ್ವಗಳನ್ನು ಅಲ್ಲಿ ಮಾಡೋ ಸಲುವಾಗಿ ಅವ್ರ ತಿಳಿಸೋ ಸಲುವಾಗಿ ಅವರಿಗೆ ಸಂಭಾಷಣೆ, ಯಾಕೆ ಸಾನ್ಯಾಳ ಶ್ರೀಗಳು ಅವ್ರು ಯಾರು ಹೇಳ್ತಾರ ಅವ್ರಿಗೆಲ್ಲ ಇದು ಮಾಡ್ತಾರೆ.
ರ್ಯಾಲಿ ಶುರು ಆಯ್ತು.
ಮತ್ತು ಅಪ್ಪರು ಇಪ್ಪತ್ತು ನಿಮಿಷದವರು ಅಲ್ಲಿ ಕಾರ್ಯಕ್ರಮ ಇರ್ತಕ್ಕ ಪರಿಸ್ಥಿತಿಲಿ ಒಬ್ಬ ಸಾಹಿತ್ಯ ಅರ್ಧ ತಾಸು, ಒಬ್ಬ ಪೂಜ್ಯರು ಅರ್ಧ ಗಂಟೆ, ಮತ್ತು ಪೂಜ್ಯರು ಮಾತಾಡ್ತಾರೆ. ಬೇರೆ ಯಾರ್ಯಾರು ಆಡಲ್ಲ ಅಲ್ಲಿ, ಅವರಿಬ್ಬರೇ, ಒಬ್ಬ ಸಾಹಿತ್ಯ ಅರ್ಧ ತಾಸು, ಒಬ್ಬರು ಪೂಜ್ಯರು ಅರ್ಧ ತಾಸು ಆಡ್ತಾರೆ. ಮತ್ತು ಕಾರ್ಯಕ್ರಮ ಅಲ್ಲಿ ಇದು ಮಾಡ್ಕೊಂಡು ಮತ್ತು ಅದೇ ಬಸ್ಸಲ್ಲಿ ನಿಮ್ಗೆ ತಂದು ಬಿಡ್ತೇವೆ ತಿಳ್ಕೊಂಡು ಆ ರೀತಿ ನಾವು ಇದರಲ್ಲಿ ಕಾರ್ಯಕ್ರಮ ನಾವು ಫೀಡ್ ಮಾಡಿದ್ವಿ. ಅದಕ್ಕೆ ಎಲ್ರಿಗೂ ಮನೆ ಮುಟ್ಟಂತ ಎಲ್ಲರೂ ದಯವಿಟ್ಟು ಇದು ಕುಡ್ರಿ ಅಂತಕ್ಕಂಥ ಭಾವನೆಗಳನ್ನು ನಿಮಗೆಲ್ಲ ತಿಳಿಸಿ ಮತ್ತೊಂದು ಸಲ ಈ ಒಂದು ಬಸವ ಬಸವ ಸಂಸ್ಕೃತಿ ಅಭಿಯಾನ ನಾವೆಲ್ಲ ಯಶಸ್ವಿಗೊಳಿಸೋಣ. ಭಾರತೀಯ ಹೆಚ್ಚು ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗಿ ನಾವು ಭಾಗಿಯಾಗಿ ಹಳಿ ತರೋಣ ಅಂತಕ್ಕಂಥ ಭಾವನೆ ವ್ಯಕ್ತಪಡಿಸಿ ಇಲ್ಲಿಯವರಿಗೆ ಪೂಜ್ಯರು ಹಾಗೂ ತಾವೆಲ್ಲ ಬಂದು ಈ ಒಂದು ಸಣ್ಣ ಕಾರ್ಯಕ್ರಮದಲ್ಲಿ ಯಾಕಂದ್ರೆ ಸ್ವಲ್ಪ ಸಮಯದಲ್ಲಿ ನಾವು ಮಾಡಬೇಕೆಂದು ಸ್ವಲ್ಪ ಇಲ್ಲಿ ಇದಾಗಿದೆ, ಎಲ್ಲ ಕ್ಷಮಿಸಿ ಅಂತಕ್ಕಂಥ ಅನಿಸಿಕೆ ವ್ಯಕ್ತಪಡಿಸಿ ಈಗ ಮತ್ತೊಂದು ಸಲ ತಮ್ಮೆಲ್ಲರೂ ಕೂಡ ಶರಣು ತಿಳಿಸಿ ನನ್ನ ಎರಡು ಮಾತನ್ನು ಹೇಳ್ತೀನಿ. ಎಲ್ರಿಗೂ ಶರಣು ಶರಣ.
ಧನ್ಯವಾದ.
ನಮ್ಮ ಮಠದ ಶಾಲಾ ವಾಹನ ಎಲ್ಲೆಲ್ಲಿ ಇರ್ತಾವೆ ಅಲ್ಲಿಂದ ಎಲ್ಲ ವಾಹನಗಳು ಬಿಡಲಾಗಿದೆ.
ಹಾಂ, ಒಂದು
ಹಾಂ, ಆಯ್ತು ಹೇಳ್ರಲ್ಲ.
ಎಲ್ಲಿ ವಸತಿ ಎಲ್ಲಿ ಇರ್ತಾವೆ ಅಲ್ಲಿಂದ ಎಲ್ಲ ಕಡೆಯಿಂದ ಎಲ್ಲ ಬೀದರ್ ಜಿಲ್ಲೆ ತುಂಬ ಎಲ್ಲೆಲ್ಲಿ ಶಾಲೆ ಇವೆ ಅಲ್ಲಿಂದ ಎಲ್ಲ ಶಾಲಾ ವಾಹನಗಳು ಉಚಿತವಾಗಿ ವಾಹನ ವ್ಯವಸ್ಥೆ ಮಾಡಲಾಗಿದೆ.
ಆಯ್ತು ಶರಣ ಶರಣ ಅವ
ಅಣ್ಣ, ಜಾಗ ಅದ
ಕರೆಕ್ಟಾಗ ಕರೆಕ್ಟಾಗ
ಅವ ಬಂದ
ನಮ್ಮಿದ್ದವ್ರಿಗೆ ಭೀ ಅದ.
ಕರೆಕ್ಟಾಗ ಕರೆಕ್ಟಾಗ ಹಾಂ
ಕೊಟ್ರಲ್ಲ. ಹಾಂ ಹಾಂ, ಬಿಲ್ಕುಲ್ ಬಿಲ್ಕುಲ್. ಆನಂದ್ ಆನಂದ್ ಆನಂದ್.
ಹಾ, ದೊಡ್ಡ ಕಮಲ್ನಗರ್ ಸಂಗಮ್ ಕೆಲಸ ನಿಂತು.
ಹಾಂ
ಕಮಲ್ನಗರ್.
ಕಮಲಗ.
ಕಾಮನ್.
ಈಗ.